ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗೋದಿಲ್ಲ. ಏ ಫಾಯ್ದೆ ಮಾಡಿ ಕೊರು ಮರೆಯದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿ ಸಿಗಬಹುದೇ? ಮೀಸಲ ಮಾಡಿ ಮಾಡಿ ಕೋರಿ ನಮ್ಮ ತಾಯಿ. ನಮ್ಮ ತಾಯಿ ಅಕಿನ ಚಾಣಾಕ್ಷಿಯ. ಪ್ರಾಣ ಪಂಜರದಲ್ಲಿ ಒಂದ ಜೀವ. ಮಾಲಕ್ತಿ ಅಕಿನ ಪಾಲಾಕ್ಷಿಯ. ಏ ನಾನು ನೀನು ಎಂಬ ಮಾತು ಕಾಲೇಜ್, ನಾನು ನೀನು ಎಂಬ
ಮಾತ ಕಾಲೇಜೆ.
ನಾನು ನೀನು ಎಂಬ ಮಾತು ಕಾಲೇ ಅತಿ, ಮಾತು ಕಾಲೇ. ನಾನು ನೀನು ಎಂಬ ಮಾತು ಕಾಲೇ ಐತಿ. ವಿಷ ಪದ್ರಲ್ಲಿ ಕಟ್ಟಿಕೊಳ್ಳಬಾರದು. ಹಾದಿಯೊಳಗೆ ಮೂರ ಹಾದಿಗಳು. ಏ ಶೋಧ ಮಾಡಿ ನೋಡಿ ಕೊರ ಓದಿ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅವಂಗ ಭಾವ ಬಾಧೆಯ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅವಂಗ ಭಾವ ಬಾಧೆಯ. ಶಾಂತಿ ಸರೋಹಿತ ಬುದ್ಧಿ ಗಾದೆ ಮಾತ. ಏ ರೀತಿ ನೆತೆಯುವ ಶುದ್ಧಾದೆ. ಏ ಹಾದಿ ತಿಳಿಯದೆ ಹಾಕ ವಿಶ್ವ ಅವ ತಿರುವಾದೇ. ಬಾಳ ಜನ್ಮದ ಪುಣ್ಯ ಬೇಕು. ಇದನ್ನೆಲ್ಲ ನಾವು ಅಳೆಯೋದಕ. ತಿಳಿದಳಿದು ಉಳಿದು ಮನ ಮೈಲಿಗೆ ಶಾಕ್ಯ ಕೇಳ. ಹೊಳಿದರ ಸಮ ಬೇಕು ಮೋಖ್ಯ. ಕಂದ ರಾಜು ಕಾಸಿ ಮಾಂತಾರು ಈ ಜನ್ಮ ವ್ಯರ್ಥ ನೀನು ಕಳಿಬಾರದು. ಏನಾಗ್ತದ ನೋಡ್ರಿ ಮಾಸ್ತರ.
ಹಾ, ಏನ್ ಹೇಳ್ತಾರು?
ಬಾಗಣ ರಾಜ ಸದಾ ನಿನ್ನ ಪೂಜೆ.
ಹಾ, ಹೇಳತಾರ.
ಯಾಕೋ ಕಂಬೋಗಿಯವ್ರು ಭಾಳ ಶಾಣೆ ಇದ್ದಂಗೆ ಕಾಣ್ತಾರ್ರಿ. ಭಾಳ ಕೇಳೋದು ಬೇಡ, ಜರ ಜರ ಕೇಳುನು.
ಹಾ, ಕೇಳ್ರಿ.
ಭಾಳ ಮಾತಾಗಿ ಸ್ಟೇಜ್ಗೆ ಬ್ಯಾಸರ ಆಗಿರಬಾರ್ದು.
ಹಾ ಹಾ.
ಈ ಪ್ರಥಮದೊಳಗ ರಾವಣ ಇದ್ದವ ಸೀತಾನ ಒಯ್ಯುವಂತ ಟೈಮದೊಳಗ
ಏನಾಗ್ತದ? ಹಾ ಹಾ. ಏನಾತು?
ಒಂದ ಪಕ್ಷಿ ಅಡ್ಡ ಬಂದಿತ್ತು. ಯಾವ ಜಟಾಯು ಪಕ್ಷಿ.
ಹಾ, ಜಟಾಯು ಪಕ್ಷ ಅಡ್ಡ ಬಂದಿತ್ತು.
ಯಾವ ಸೀತಾನ ಒಯ್ಯುವಂತ ಟೈಮ್ದೊಳಗ ಜಟಾಯು ಪಕ್ಷಿ ಅಡ್ಡ ಬಂದಿತ್ತು.
ಹಾ, ಏನಾತ ಅವಾಗ?
ರಾವಣ ತನ್ನ ಪುಷ್ಪಕ ವಿಮಾನದೊಳಗ ಹೋಗುವಂತ ಟೈಮದೊಳಗ ಜಟಾಯು ಪಕ್ಷಿ ಅಡ್ಡ ಬಂದಾಗ ಅದರ ರೆಕ್ಕಿ ಹೊಡೆದನೋ.
ಏನಾತು?
ಸದಾ ರೆಕ್ಕಿ ಏನಾಗಿ ಉಳದಾವು, ಯಾವ ಜಾಗದಾಗ ಬಿದ್ದಾವು?
ಹಾ, ಈ ಕಲಿಯುವುದಾಗ ಏನಾಗಿ ಉಳ್ದದ?
ಕಲಿಯುಗದೊಳಗ ಜಟಾಯು ಪಕ್ಷಿ ರೆಕ್ಕಿ ಏನಾಗಿ ಉಳದಾವು, ಯಾವ ಜಾಗನ್ಯಾಗ ಬಿದ್ದಾವು?
ಹೌದೌದು, ಹೇಳ್ತಾರ ಶಾನ್ಯಾರದಾರು.
ಹಾ, ಗಣಪತಿ ಸ್ತೋತ್ರ ಮಾಡ್ಲತ್ತೀರಿ.
ಹಾ, ಮಾಡ್ಲತ್ತಾರು.
ಗಣಪತಿ ಸ್ತೋತ್ರ ಮಾಡ್ಲತ್ತಿ. ಹೋಯಪ್ಪ, ಗಣಪತಿ ತಳದಾಗ ಇದ್ದೆ ನೀ ಕಂಬೋಗಿ ಗಣಪತಿ.
ಇವ್ ತಳದಾಗ ಯಾರು ಇವ್ ಮೊದಲ?
ಮೂಗ ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಕ್ ಹೋಗಬೇಡ. ಭಾಳ ಜನ ನಡೆಯಂಗಿಲ್ಲ ಇದು. ಯಾರು ಮಾಡ್ಲತ್ತಿಲ್ಲ ಈ ಡಿಗ್ರಿ ಆಟ.
ಹಾ ಹಾ.
ಈ ಸೊಕ್ಕಿನ ಆಟ ಭಾಳ ದಿವಸ ತನಕ ನಡೆಯಂಗಿಲ್ಲ ಇದು.
ಹೌದೌದ.
ಎಲ್ರಿ ಅದು ಸುತ್ತ ನೀನು ಸುತ್ತಿರ್ಬೇಕ ಆ ಕಡೆ.
ಹಾ ಹಾ.
ಅದಕ್ಕೆ ಮಾಸ್ತರ್ ಇರ್ಲಿ, ನಾವು ಹಂಗಾರಿ.
ಏನಾತು? ಹಾ ಹಾ.
ನಮ್ಮ ತಲೆಯಾಗ ಬತ್ತಂದ್ರ ಮಕ್ಕಳ ಮಣ್ಣು ಕುಡ್ತಕ ಬಿಟ್ಟ ಮಗಳಲ್ಲನ.
ಹಾ ಹಾ.
ಸುಮ್ಮ ಏನೋ ನನಗ ಬೇಕಾಕೊಂಡಿ ಹ್ಞೂ.
ಏನಾತು?
ನನಗ ಬ್ಯಾಡಾದ್ರನ ನೆತ್ತಿ ಮ್ಯಾಗ ಕಾಲ್ ಕೊಟ್ಟ ಮಣ್ಣು ಕುಡ್ಲಿಕ್ಕಂದ್ರ ಇದು ಮಸಬಿನಾಳ ಮರಿ ಅಂತ ಕರಿಬೇಡ ಇದಕ್ಕೆ.
ಏನ್ ಮಾಡ್ತಿ? ಹಾ ಹಾ.
ಹೊತ್ತ ಮುಣಗು ಗುಡ್ದನ ಇಂದ ಕುಮಸ್ಕಿ ಗ್ರಾಮದೊಳಗ ಅಪ್ಪನ ದೊಡ್ಡವನು ಮಾಡ್ಲಕ್ಕ ಬಂದಿ.
ಏನಾಗ್ತದ? ಹಾ, ಮಾಡ್ಲಕ್ ಬಂದಾನ ಅಪ್ಪನ ದೊಡ್ಡವನ.
ಆಧಾರ್ ಹಿಡ್ಕೊಂಡು ಅಪ್ಪನ ದೊಡ್ಡವನು ಮಾಡ ಬ್ಯಾಡ ಅನ್ನಂಗಿಲ್ಲ.
ಇವನು ತಳ ಬೇಕಲ್ಲ ಅಪ್ಪಾಗ.
ತಳ ಹೇಳಿ ಒಂದ.
ಇವನು ತಳ ಯಾವ್ದ?
ನೀರ ನಿರಾಕಾರ ಆಚೆ ಕಡೆ ಎದರ ಮ್ಯಾಲ ಇದ್ದಿ, ಏನು ಉಣ್ತಿದ್ದಿ, ಏನು ತಿಂತಿದ್ದಿ, ಬೇಡದವ್ರಿಗೆ ಬೇಕಾದ ಕೊಟ್ಟಾನ ಪರಮಾತ್ಮ ಅಂದಿ.
ಹಾ, ಹೇಳತಾನು.
ಯಾರಿಗೇನು ಕೊಟ್ಟ ನೀವ?
ಈ ಪರಮಾತ್ಮ ಯಾರಿಗೆ ಕೊಟ್ಟದ ಬೇಕಲ್ಲ?
ವರ್ಷಾತ ನೋಡ್ತಾನ, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಒಂದ ದೋತ್ರ ಉಡ್ತಾನ ಇವ.
ಇವಂಗೂ ಇಲ್ಲ.
ಇವಂಗೂ ಇಲ್ಲ.
ಹಾ ಹಾ.
ಮೈ ಮ್ಯಾಗ ಹಾಕೊಂಡನಂದ್ರ ಒಂದು ಬಟ್ಟ ಅರಿವಿಲ್ಲ, ಸರದ ಕೂತನಂದ್ರ ಏನು ಜಾಗ ಇಲ್ಲ.
ಜಾಗ ಇಲ್ಲ.
ಮೈ ಮ್ಯಾಗ ಹಾಕಿನಂದ್ರ ಗುಂಜಿ ಬಂಗಾರ ಇಲ್ಲ. ಏನು ಕೊಡ್ತಾನೋ ನಿನ್ನ ಪರಮಾತ್ಮ ನನಗ?
ಅವೇನು ಕೊಡ್ತಾನ ಪರಮಾತ್ಮ?
ಸ್ವತಃ ಹುಲಿ ಚರ್ಮ ಸುತ್ತಕೊಂಡು ತಿರುಗಲಾಕತ್ತಿದ್ದ ಸುಡುಗಾಡದೊಳಗ.
ಹೌದೌದು.
ಇವು ನನಗೇನು ಕೊಡಂಗಿಲ್ಲ.
ಏನಿಲ್ಲ.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವಿದ್ದ ಮಾತು ಖರೆ ಆದ್ರ ಗಂಗಾದೇವಿನ ನೆತ್ತಿಯಾಗಿ ಇಟ್ಕೋಬಾರ್ದಾಗಿತ್ತು, ಮತ್ತೆ ತೆಳಗಿಡ್ಬೇಕಾಗಿತ್ತಲ್ಲ ಪಾದ ತೆಳಗ.
ಏನಾಗ್ತದ? ಹಾ, ಇಲ್ಲೇ ಪಾದ ತಳಗಾದ ಇಟ್ಕೋಬೇಕಲ್ಲ.
ನೀವು ಹೆಣ್ಣು ದೇವ್ರೆಲ್ಲ ಕಮ್ಮಿ ಅದೇರಿ, ನನ್ನ ಪಾದ ತೆಳಗ್ ಕುಂಡ್ರನಬೇಕು
ಅನ್ಬೇಕಲ್ಲ ಇವ್ರು ಪರಮಾತ್ಮ.
ವಿಸ ಕುಡ್ದಿದ್ರಲ್ಲ ದಗಿ ಬಿಟ್ಟಿತ್ತು ಒಳಗ ಹೊಂಟಿದ ನಾಲ್ಕು ಮಂದಿ ಹೆಗಲ ಮ್ಯಾಗ.
ಹೌದೌದ.
ನಾ ಬಂದ ನೆತ್ಯಾಗ ಕಾಲಿಡಂಟ್ಲೆ ಥಂಡಗಾಗ್ಯದ ಇವಂಗ ಅಲ್ಲಿ ಇವ್ರ ಅಪ್ಪಗ.
ಇವ್ರ ಅಪ್ಪಗ.
ಮತ್ ದೊಡ್ಡ ಇದ್ಲ್ಯಾಕೋ ನನ್ನ ಯಾಕೆ ಇಟ್ಕೋತಿದ್ಯಲ್ಲ, ನೆತ್ಯಾಗ ಏನು ಕೊಳಂಬಿದ್ದಿತ್ತು ನಿನಗೆ?
ಹಾ ಹಾ.
ಇದು ಅಲ್ಲದ ಮಾಸ್ತರ.
ಏನಾತ್ರಿ?
ಗಣಪತಿ ಹೇಳತ್ತಿದಿ ಸುದ್ದಿ.
ಹೇಳತಾನು.
ಈ ಗಣಪತಿದ್ನೆಲ್ಲ ಹೇಳ್ಕೊತ ಬಂದಿ.
ಏನಾತ್ರಿ?
ಗಣಪತಿ ತಳದಾಗ ನೀ ತಯಾರು ಮಾಡಿಲ್ಲ, ತಯಾರಾದ ತಳದಾಗ ಇವು ಗಣಪತಿನೂ ಅಲ್ಲ.
ಇವ್ ತಳದಾಗ ಯಾರ್ರಿ?
ಮಂಗಳ ಮೂರ್ತಿ ಇದ್ದು ನೀನು ಒಂದು ಮಣ್ಣಿನಿಂದ ತಯಾರು ಮಾಡಿದ್ದು ಒಂದು ಮಂಗಲ ಮೂರ್ತಿ.
ಆ ಮಂಗಳ ಮೂರ್ತಿ.
ಆ ಮಣ್ಣಿನಿಂದ ಗೊಂಬೆ ತಯಾರು ಮಾಡಿ ನನ್ನ ಆದಿಶಕ್ತಿ ಬಾಕಲು ಹೊರ ಕುಣಿಸಿದಳು.
ಅವಾಗ ಏನಾತ್ರಿ?
ನನ್ನ ಆಜ್ಞೆ ಇಲ್ಲದ ಯಾವ ಮಗನ ಬಿಡಬೇಡ ಒಳಗ.
ಒಳಗ ಬಿಡಬೇಡ.
ಒಳಗ ಬಿಡಬೇಡ ಅಂದಾಗ
ಹಾ ಹಾ. ಏ ಹಿಡ್ಕೋ.
ತಗೊಂಡೋಗ ಬಾರ್ಸ್ಕೋತ ಕಡೆ.
ಏನಾಗ್ತದ?
ಹೇಳತ್ತೇನ್ರಿ ಗಣಪತಿ ನಮ್ಮವ.
ಹಾ, ಹೇಳತಾನು.
ತಮ್ಮ ಇವತ್ತ ಶಿವಶಕ್ತಿ ವಾದ ನಡೆದದ.
ವಾದ ನಡೆದದ.
ಹೊತ್ತ ಮುಣಗುತಕ್ಕ ಸಂಬ ಬೆಳೆದ್ರ ಹೆಂಗ ಬೆಳೆದಿರ್ಬೇಕು?
ಇವ್ರ ಸಾಂಬ ಹೆಂಗ ಬೆಳೆದಿರ್ಬೇಕು?
ಶಕ್ತಿ ಸೀರಿ ಹುಟ್ಟಿರಬಾರ್ದ, ಶಕ್ತಿ ಸಹಾಯ ಕೇಳಿರಬಾರ್ದ, ಶಕ್ತಿ ಸನೆ ಬಂದಿರಬಾರ್ದ.
ಬಂದಿರಬಾರ್ದು.
ಶಕ್ತಿ ಸೀರಿರೆ ಒಟ್ಟ ಗಂಡ ದೇವ್ರು ಹುಟ್ಟಿರಬಾರ್ದು ನೋಡು.
ಆ ಹುಟ್ಟಿರಬಾರ್ದ.
ಅಂದ್ರ ಸಾಂಬ ದೊಡ್ಡವ.
ಇವ್ರ ಸಾಂಬ ದೊಡ್ಡವ.
ಅದ್ಯಾಕಾದಿತ್ತ ನಾ ಒಂದ್ ಜರ ಸೀರಿ ಹುಟ್ಟನೆ ಅಂದಿ.
ಏನಾಗ್ತದ?
ಹೊತ್ತು ಮುಣಗು ಕುಡ್ದ ಕುಮಸ್ಗಿ ಊರಾಗ ಲತ್ತಿ ತಿಂದಿ.
ಹಾ
ಭಾಳ ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ. ಹೌದ್ ಹೌದ್ರಿ.
ನೋಡುನು ಏನೇನು ಹೇಳ್ತಾನೆ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ.
ಹಾ, ಹೇಳತಾನು.
ಗಣಪತಿ ದೊಡ್ಡವ, ಗಣಪತಿ ದೊಡ್ಡವ ಅಂತ ಹೇಳ್ತಿ. ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನ್ಯಾಗ.
ಹಾ ಹಾ, ತರ್ತಾರಲ್ಲ ಗಣಪತಿನ.
ಏನೊಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ, ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನೊಳಗ ತರಂಗಿಲ್ಲ.
ಎದ್ರಾಗ ತರ್ತಾರ ಈ ಗಣಪತಿನ?
ತಳದಾಗ ನಿಮ್ಮ ಅಪ್ಪಗ ನನ್ನ ಚೀಜಿಲ್ಲದ ಮುಂದಕ್ಕೆ ಬರಂಗಿಲ್ಲ ಇವ.
ಎಲ್ಲಿಲ್ಲ.
ವರ್ಷಕ್ಕೊಮ್ಮೆ ನಿನ್ನ ಗಣಪತಿ ಬರ್ಬೇಕಾದ್ರೆ
ಹಾ, ಎದ್ರಾಗ ಬರ್ತಾನ ಈ ಗಣಪತಿ?
ಒಂದ್ ಜಂಪರ್ ಪೀಸ್ರೆ ಬೇಕು, ಬಿಟ್ರ ಒಂದು ಕುಬುಸ್ ಕಣಾರೆ ಬೇಕ.
ಹಾ ಹಾ.
ಯಾಕ ಮತ್ತ ನೀ ದೊಡ್ಡ ಮಂದಿಲೆ ನಮ್ಮ ಜಂಪರ್ ಪೀಸ್ದಾಗ ನಿಮ್ಮ ಅಪ್ಪ ಯಾಕೋಯ್
ಹಾ, ದೋತ್ರದಾಗ ತರಬೇಕಲ್ಲ.
ಕೂತಾನ ಹೆಂಗ ನೋಡ್ರಲೆ ಜಾಮೀನ್ ಮ್ಯಾಗ ಬಿಡಿಸ್ಕೊಂಡು ಬಂದಂಗ.
ಅಪ್ಪ ದೊಡ್ಡವದನಲ್ಲ, ನನ್ನ ಜಂಪರ್ ಪೀಸ್ ನಿಮ್ಮ ಗಣಪತಿಗೆ ಯಾಕ?
ಹಾ ಹಾ. ಯಾಕ?
ತಗೊಂಡ ಬರ್ಲಿ, ಅಂಗಿದರ್ಬ್ಯಾಗ ಬರ್ತಾನ ನೋಡ್ತಾನ ಮುಂದಕ್ಕೆ.
ಹಾ ಹಾ.
ಅಂತ ನಿನ್ನ ಗಣಪತಿಗೆ ಆದ್ರೂ ಮಾಯಾ ಬೆನ್ನ ಬಿಟ್ಟಿಲ್ಲ.
ಮಾಯಾ ಬೆನ್ ಬಿಟ್ಟಿಲ್ಲ.
ನಿನಗ ಒಂದ್ ಲಗ್ನ ಆದ್ರ ಅವಂಗ ಇಬ್ರು ಹೆಂಡದಾರ, ರಿದ್ದಿ ಸಿದ್ಧಿ ಎಡಬಲ ಕೂತಾರ. ದಿನನಿತ್ಯ ಕೈಲಾಸದೊಳಗ ಪೂಜೆ ಆಗ್ತಾವ ಇಬ್ರು ಹೆಂಡ್ರನ್ನ ತಗೊಂಡ.
ಹೌದೌದ್ರಿ.
ಇದು ಮಾಯಾದ ಜಾಲ ಐತಿ ಓ ತಮ್ಮ.
ಐತೈತ್ರಿಲ್ಲ ಮಾಯಾದ ಜಾಲ.
ಹೆಣ್ಣಂದ್ರ ಒಂದ ಬೆಂಕಿದ್ದಂಗ, ಗಂಡಂದ್ರ ಅದ್ರ ಮಗಲಾಗ ಒಂದ ಬೆಣ್ಣಿದ್ದಂಗ.
ಹೌದೌದು.
ನಾವ್ ಇದಕ್ಕೆ ಬಂದ ತಲಿ ಜಾಡಿಸಿ ಕುಂಡ್ರಲಾಕ ಬೇಕ.
ಹಾ ಹಾ.
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ಹೆಣ್ಣ ಬೇಡ, ಹೊಣ್ಣ ಬೇಡ, ಮಣ್ಣ ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ.
ಏನಾತ ಅವಾಗ?
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿದ್ರ ವಿಶ್ವಾಮಿತ್ರಂದ ಒಂದ ಪೆಟ್ಟಿಗೆ ಹುಟ್ಟಿರುವಂತ ಕೈಪ ಥಟ್ಟಂದ್ ಹೋಗ್ಯದ.
ಏನಾತು? ಹಾ ಹಾ.
ಅವಂದ ಮನ್ನಿ ಯಾವ ಗಿಡದ ತಾಪ ಹೊತ್ತು ಕೈ ಮಾಡ್ರ ಮಸೀಬ್ನಾಳಕ್ ಬರುವಲ್ಲೇನು ಬೆನ್ನತ್ತಿ ಕಡೆ.
ಹಾ ಹಾ.
ಹಂಗ ಶಾನ್ಯ ಭಾಳದಾರಿ ಮಾಸ್ತರ್ ಅವರು ಬಿ.
ಏನಾತ್ರಿ? ಶಾನೆ ಅದಾರಲ್ಲ.
ನೋಡು ಏನೇನು ಹೇಳ್ತಾರ ನಡಿ.